Kannada suddi mane ವೀಕ್ಷಕರೆಲ್ಲರಿಗೂ ಸ್ವಾಗತ. ನಿಮ್ಮನೇಲೂ ಮಕ್ಕಳನ್ನ ಓದಕ್ಕೆ ಕಳಿಸ್ತಾ ಇದ್ರೆ, ಅಂದರೆ ದೊಡ್ಡವರಾದ್ಮೇಲೆ ಅವ್ರು ಏನು ಮಾಡ್ತಾ ಇದ್ದಾರೆ, ಹಾಸ್ಟೆಲಲ್ಲಿ ಹೊರಗಡೆ ಬಿಟ್ಟಿದ್ರೆ ಅಥವಾ ಓದೋಕ್ಕೆ ಹೋಗ್ತಾ ಇದ್ರೆ ಅವ್ರ ಮೇಲೊಂದು ಕಣ್ಣಿಟ್ಟಿರಿ. ಇಲ್ಲಿ ನೋಡಿ, ಒಬ್ಬ ಡೆಂಟಲ್ ವಿದ್ಯಾರ್ಥಿನಿ ಡ್ರಗ್ಸ್ ದಂಧೆಯಲ್ಲಿ ಸಿಕ್ಕಾಕೊಂಡಿದ್ದಾನೆ. ಅವ್ರ ಮನೆಯಲ್ಲಿ ಓದಿ ಡಾಕ್ಟ್ರಾಗಲಿ ಅಂತ ಕಳಿಸಿದ್ರೆ ಇವನು ಡ್ರಗ್ಸ್ ದಂಧೆಯಲ್ಲಿ ಸಿಕ್ಕಾಕೊಂಡು ಜೀವನನ ಹಾಳು ಮಾಡ್ಕೊಂಡಿದ್ದಾನೆ. ಬನ್ನಿ, ಅವನ ಬಗ್ಗೆ ಏನು ಮಾಹಿತಿ ಅಂತ ತಿಳಿದುಕೊಳ್ಳೋಣ. ಕೇಂದ್ರ ಅಪರಾಧ ವಿಭಾಗದ ಮಾದಕ ವಸ್ತು ನಿಗ್ರಹ ದಳವು ನಗರಾದ್ಯಂತ ಡ್ರಗ್ಸ್ ದಂಧೆಕೋರರ ವಿರುದ್ಧ ಕಾರ್ಯಾಚರಣೆ ಕೈಗೊಂಡು ವಿದೇಶಿಯರೂ ಸೇರಿದಂತೆ 7 ಮಂದಿ ಪೆಡ್ಲರ್ಗಳನ್ನು ಪ್ರತ್ಯೇಕ ಪ್ರಕರಣಗಳಲ್ಲಿ ಬಂಧಿಸಿ 9.93 ಕೋಟಿ ರು ಮೌಲ್ಯದ ಮಾದಕ ವಸ್ತುಗಳನ್ನು ವಶಪಡಿಸಿಕೊಂಡಿದೆ. ಮೋಜಿನ ಜೀವನಕ್ಕೆ ಹಣ ಹೊಂದಿಸಲು ಡ್ರಗ್ಸ್ ಮಾರಾಟ ಮಾಡುತ್ತಿದ್ದ ದಂತ ವೈದ್ಯಕೀಯ ವಿದ್ಯಾರ್ಥಿ ಕೇರಳ ಮೂಲದ ರಂಜಿತ್ ಆಂಟನಿ ಮ್ಯಾಥ್ಯೂನನ್ನು ಬಂಧಿಸಲಾಗಿದೆ. ಆರೋಪಿಯಿಂದ 32 ಲಕ್ಷ ರು ಮೌಲ್ಯದ 300 ಗ್ರಾಂ ಹೈಡ್ರೋ ಗಾಂಜಾ ಹಾಗೂ ಒಂದು ಐಫೋನ್ ಮೊಬೈಲ್ ಅನ್ನು ಜಪ್ತಿ ಮಾಡಲಾಗಿದೆ. ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿದ್ದ ರಂಜಿತ್ ಮಾದಕ ವಸ್ತುಗಳ ವ್ಯಸನಿಯಾಗಿದ್ದ. ಹಲವು ಬಾರಿ ಪುನರ್ವಸತಿ ಕೇಂದ್ರದಲ್ಲಿಯೂ ಅಂದರೆ ಡಿ ಅಡಿಕ್ಷನ್ ಸೆಂಟರ್ನಲ್ಲಿಯೂ ಕೆಲವು ದಿನ ಇದ್ದು ಬಂದಿದ್ದ. ಈ ಮಧ್ಯೆ ನಗರದ ಖಾಸಗಿ ಕಾಲೇಜಿನಲ್ಲಿ ದಂತವೈದ್ಯಕೀಯ ಕೋರ್ಸ್ಗೆ ಪ್ರವೇಶ ಪಡೆದು ಡ್ರಗ್ಸ್ ಮಾರಾಟ ದಂಧೆಯಲ್ಲಿ ತೊಡಗಿದ್ದ. ಆರೋಪಿಯ ಡ್ರಗ್ಸ್ ಪೆಡ್ಲಿಂಗ್ ಜಾಲದ ಕುರಿತು ಹೆಚ್ಚಿನ ತನಿಖೆ ನಡೆಸಲಾಗುತ್ತಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ನೀಟಾಗಿ ಓದಿ ಡಾಕ್ಟ್ರ್ ಆಗೋದನ್ನು ಬಿಟ್ಟು ಗಾಂಜಾ ಕೇಸಲ್ಲಿ ಸಿಕ್ಕಾಕೊಂಡು ಲೈಫ್ನೇ ಹಾಳು ಮಾಡಿಕೊಂಡ. ಇವನಷ್ಟೇ ಅಲ್ಲ, ಟೆಕ್ಕಿಗಳು ಕೂಡ ಅರೆಸ್ಟ್ ಆಗಿದ್ದಾರೆ. ಸುಲಭವಾಗಿ ಹಣ ಸಂಪಾದನೆ ಮಾಡಲು ಡ್ರಗ್ಸ್ ಮಾರುತ್ತಿದ್ದ ಸಾಫ್ಟ್ವೇರ್ ಎಂಜಿನಿಯರನ್ನು ಬಂಧಿಸಲಾಗಿದೆ. ಕಲ್ಯಾಣ ನಗರದ ನಿವಾಸಿ ಕೆವಿನ್ ರೋಜರ್ 30 ವರ್ಷ ಬಂಧಿತ ಆರೋಪಿ. 75 ಲಕ್ಷ ರು ಮೌಲ್ಯದ 500 ಗ್ರಾಂ ಹೈಡ್ರೋ ಗಾಂಜಾ ಮತ್ತು ಒಂದು ಇನೋವಾ ಕಾರು ಹಾಗೂ ಒಂದು ಐಫೋನ್ ಅನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಆರೋಪಿ ಕೆವಿನ್ ಸಾಫ್ಟ್ವೇರ್ ಕಂಪನಿಯೊಂದರಲ್ಲಿ ಉದ್ಯೋಗಿಯಾಗಿದ್ದ. ವಿಲಾಸಿ ಜೀವನಕ್ಕೆ ಹಣ ಹೊಂದಿಸಲು ಡ್ರಗ್ ಪೆಡ್ಲರ್ ಆಗಿ ಬದಲಾಗಿದ್ದ. ಕೇರಳದಿಂದ ಕಡಿಮೆ ಬೆಲೆಗೆ ಡ್ರಗ್ಸ್ ಖರೀದಿಸಿ ತಂದು ನಗರದಲ್ಲಿ ಪರಿಚಯಸ್ಥರಿಗೆ ಮಾರಾಟ ಮಾಡುತ್ತಿದ್ದ ಎಂದು ಪೊಲೀಸರು ತಿಳಿಸಿದ್ದಾರೆ. ಪಾರ್ಸೆಲ್ನಲ್ಲಿ ಡ್ರಗ್ಸ್ ವಿದೇಶಿ ಅಂಚೆ ಕಚೇರಿಗೆ ಡ್ರಗ್ಸ್ ಪಾರ್ಸೆಲ್ ಕಳುಹಿಸಿದ್ದ ಜಾಲವನ್ನು ಭೇದಿಸಿರುವ ಕೆಂಪೇಗೌಡ ನಗರ ಠಾಣೆಯ ಪೊಲೀಸರು 1 ಕೋಟಿ ರು ಮೌಲ್ಯದ 1 ಕೆಜಿ 22 ಗ್ರಾಂ ಹೈಡ್ರೋ ಗಾಂಜಾವನ್ನು ಜಪ್ತಿ ಮಾಡಿದ್ದಾರೆ. ಡ್ರಗ್ಸ್ ಪಾರ್ಸೆಲ್ ಬುಕ್ ಮಾಡಿದ್ದ ಆರೋಪಿ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಚುರುಕುಗೊಳಿಸಿದ್ದಾರೆ. ಸಿದ್ದಾಪುರ ಠಾಣಾ ವ್ಯಾಪ್ತಿಯಲ್ಲಿ ಗಾಂಜಾ ಮಾರುತ್ತಿದ್ದ ಮೂವರು ಪೆಡ್ಲರ್ಗಳನ್ನು ಬಂಧಿಸಿ 6 ಕೆಜಿ ಗಾಂಜಾ ವಶಪಡಿಸಿಕೊಳ್ಳಲಾಗಿದೆ. ಈ ಪ್ರಕರಣದಲ್ಲಿ ಇಬ್ಬರು ವಿದೇಶಿಯರ ಬಂಧನ ಕೂಡ ಆಗಿದೆ. ಹೆಬ್ಬಗೋಡಿ ಠಾಣಾ ವ್ಯಾಪ್ತಿಯಲ್ಲಿ ಕಾಲೇಜು ವಿದ್ಯಾರ್ಥಿಗಳು ಹಾಗೂ IT ಉದ್ಯೋಗಿಗಳಿಗೆ ಡ್ರಗ್ಸ್ ಮಾರಾಟ ಮಾಡುತ್ತಿದ್ದ ನೈಜೀರಿಯಾ ಮೂಲದ ಇಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದೆ. ಥಾಮಸ್ ನವಿಡ್ ಜಿಮೆ 42 ವರ್ಷ, ನಗ್ವು ಚುಕ್ವುಮೆಕಾ, 32 ವರ್ಷ ಬಂಧಿತರಾದವರು. ಇವರು ಹಲವು ವರ್ಷಗಳಿಂದ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಅಕ್ರಮವಾಗಿ ವಾಸಿಸುತ್ತಿದ್ದರು. ಮೆಡಿಕಲ್ ವೀಸಾದಡಿಯಲ್ಲಿ 2019 ನಗರಕ್ಕೆ ಆಗಮಿಸಿದ್ದ ಥಾಮಸ್ ಪುನಃ ತಮ್ಮ ದೇಶಕ್ಕೆ ವಾಪಸ್ ಹೋಗಲೇ ಇಲ್ಲ. 2022ರಲ್ಲಿ ಡ್ರಗ್ಸ್ ದಂಧೆ ಸಂಬಂಧ ರಾಷ್ಟ್ರೀಯ ಮಾದಕ ದ್ರವ್ಯ ನಿಗ್ರಹ ಘಟಕ ಕೂಡ ಬಂಧಿಸಿತ್ತು ಇವರನ್ನು. ಜಾಮೀನು ಪಡೆದು ಜೈಲಿಂದ ಹೊರಬಂದ ಬಳಿಕ ಪುನಃ ದಂಧೆ ಮುಂದುವರಿಸಿದ್ದ ಆರೋಪಿ ನಗ್ವು ಕಿಂಗ್ಸ್ಲೆ ಸೈಬರ್ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದು, ಗುಜರಾತ್ನ ಪ್ರಕರಣಗಳೂ ದಾಖಲಾಗಿದ್ದವು. ಅಲ್ಲಿಯೂ ಜೈಲಿಂದ ಜಾಮೀನು ಪಡೆದ ಬಳಿಕ ನಗರಕ್ಕೆ ಆಗಮಿಸಿದ್ದ ಇಬ್ಬರು ಆರೋಪಿಗಳು ದೆಹಲಿ ಹಾಗೂ ಮುಂಬೈನ ಡ್ರಗ್ಸ್ ರಾಕೆಟ್ ಜತೆ ಸಂಪರ್ಕ ಹೊಂದಿದ್ದು, ನಗರಕ್ಕೆ ತರಿಸಿಕೊಂಡು ಮಾರಾಟ ಮಾಡುತ್ತಿದ್ದರು. ಆರೋಪಿ ದಂಧೆ ಕುರಿತು ಖಚಿತ ಮಾಹಿತಿ ಆಧರಿಸಿ ದಾಳಿ ನಡೆಸಿದ ಇಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದೆ. ಆರೋಪಿಗಳ ಬಳಿಯಿಂದ 3 ಕೆಜಿ 858 MDMA crystal, 41 gram ತೂಕದ 82 ಎಕ್ಸ್ಟಸಿ ಮಾತ್ರೆಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇವುಗಳ ಅಂದಾಜು ಮೌಲ್ಯ 7.80 ಕೋಟಿ ರೂ. ಇದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಈ ಡ್ರಗ್ಸಿಂದ ನಮ್ಮ ದೇಶನ ಮುಕ್ತ ಮಾಡಬೇಕು. ಈ ಡ್ರಗ್ಸ್ ದಂಧೆಕೋರನ್ನೆಲ್ಲ ಬಂಧಿಸಬೇಕು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ನೀಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಪ್ಪದೆ ಮಾಡಿ.